Hi, hello, how are you? ಎಲ್ಲರೂ ಹೇಗಿದ್ದೀರಾ? ದೇವರು ನೀವು ಚೆನ್ನಾಗಿದ್ದೀರ ಎಂದು ನಾನು ನಂಬುತ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಹಾಗೆ ಈ ದಿನದ ನಿಮ್ಮೆಲ್ಲರ ಕಾರ್ಯಗಳನ್ನು ದೇವರು ಸಫಲ ಮಾಡಿ ನಡೆಸಲಿ. ಸ್ನೇಹಿತರೇ, ಆತ್ಮೀಯರೇ, ಪ್ರತಿದಿನ ಈ ಉದಯ ಕಾಲದ ಆತ್ಮಿಕ ಉಪಹಾರದ ಕಾರ್ಯಕ್ರಮವನ್ನು ನೋಡುವ ಪ್ರತಿಯೊಬ್ಬರಿಗೂ ಕುಟುಂಬ ಸಮೇತವಾಗಿ ನಾನು ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ನಿಮ್ಮನ್ನು ದೇವರು ಒಳ್ಳೆ ಆರೋಗ್ಯ ಆಯುಷ್ಯನ್ನು ಕೊಟ್ಟು ನಿಮ್ಮ ಕಾರ್ಯಗಳೆಲ್ಲ ಸಫಲಪಡಿಸಿ ನಡೆಸಲೆಂದೇಳಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ದೇವರು ಈ ದಿನ ನಮಗೆ ಕೊಟ್ಟಂಥ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ದೇವರು ಕೊಟ್ಟಂಥ ವಾಕ್ಯ ಸತ್ಯವೇದದಲ್ಲಿ ಜ್ಞಾನೋಕ್ತಿಗಳ ಪುಸ್ತಕ ಇಪ್ಪತ್ತೆಂಟನೇ ಅಧ್ಯಾಯ ಅದರಲ್ಲಿ ಹದಿನಾಲ್ಕನೇ ವಚನ ಹೀಗೆ ಹೇಳುತ್ತದೆ: ಭಯದಿಂದ ನಡೆದುಕೊಳ್ಳುವವನು ಧನ್ಯನು, ಕಠಿಣ ಹೃದಯನು ಕೇಡಿಗೆ ಸಿಕ್ಕಿಬೀಳುವನೆಂಬುದಾಗಿ. ಭಯದಿಂದ ನಡೆದುಕೊಳ್ಳುವವನು ಧನ್ಯನು ಎಂಬುದಾಗಿ. ನಿಜವಾಗ್ಲಿ ಮನುಷ್ಯರಿಗೆ ಭಯಪಡುವಂಥದ್ದು ಅಲ್ಲ, ದೇವರ ವಿಷಯಗಳಿಗೆ ಭಯಪಟ್ಟು ನಡೆದುಕೊಳ್ಳುವವನು ನಿಜವಾದ ಧನ್ಯನು. ದೇವರು ಹೇಳುವಂಥ ಕಾರ್ಯಗಳು ಏನಂದ್ರೆ, ಮನುಷ್ಯನು ಲೋಕದ ಪಾಪಕ್ಕೆ ಒಳಪಟ್ಟು ತನ್ನ ಇಷ್ಟವಾದ ಜೀವಿತವನ್ನು ಜೀವಿಸಿ ಇವತ್ತು ತಾನು ನರಕದ ಮಾರ್ಗದಲ್ಲಿ ನಿಂತುಕೊಂಡು ಇವತ್ತು ಆತನು ತನ್ನನ್ನು ಮರೆತು ಜೀವಿಸ್ತಾ ಇದ್ದಾನೆ. ಅದಕ್ಕಾಗಿ ದೇವರು ಪ್ರತಿದಿನ ವಿಧ ವಿಧವಾದ ರೀತಿಯ ಕಾರ್ಯಕ್ರಮಗಳಿಂದ ಪ್ರತಿ ಮನುಷ್ಯರನ್ನು ದೇವರು ಹೆಚ್ಚಿಸ್ತಾ ಇದ್ದಾನೆ. ಸುವಾರ್ತೆ ಕೂಟಗಳಿಂದಲೂ, ಕುಟುಂಬದಲ್ಲಿ ಪ್ರಾರ್ಥನೆ ಕೂಟಗಳಿಂದಲೂ, ಹೀಗೆ ಮೀಡಿಯಾಗಳ ಮೀಡಿಯಾಗಳ ಮುಖಾಂತರಲೂ ವಿಧ ವಿಧವಾದ ರೀತಿಯಲ್ಲಿ ದೇವರು ಮನುಷ್ಯರನ್ನು ರಕ್ಷಿಸುವುದಕ್ಕೆ, ಆ ಪಾಪದ ಕೃತ್ಯಗಳಿಂದ ಬಿಡಿಸುವುದಕ್ಕೆ ಆತನು ಈ ರೀತಿಯಾದ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ. ಆದರೆ ಮನುಷ್ಯ ಈ ರೀತಿಯಾದ ಒಳ್ಳೆ ಮಾತುಗಳನ್ನು ಕೇಳಿ, ಹೌದು ನಾನು ಮಾಡ್ತಿರುವ ಪಾಪಗಳು ಪ್ರತಿ ಮನುಷ್ಯನಿಗೂ ಚೆನ್ನಾಗಿ ಗೊತ್ತಿರ್ತದೆ, ಆದರೂ ಮನುಷ್ಯ ಅದೇ ಪಾಪಗಳಲ್ಲಿ ಹಾದು ಹೋಗ್ತಾ ಇರ್ತಾನೆ. ಅಂದ್ರೆ ಈ ಮನುಷ್ಯನಿಗೆ ನಿಜವಾಗ್ಲಿ ನಾನು ಅನ್ಕೊಳ್ತೇನೆ, ಭಯ ಇಲ್ಲದೆ ಈ ಮನುಷ್ಯ ಕಠಿಣವಾದ ಹೃದಯವನ್ನು ಮಾಡಿಕೊಂಡಿದ್ದಾನೆ ಅಂತೇಳಿ. ಯಾಕಂದ್ರೆ ಭಯ ಇರುವ ಮನುಷ್ಯ, ಯಾರೇ ಒಬ್ಬ ವ್ಯಕ್ತಿ ಒಂದು ಒಳ್ಳೆಯ ಕಾರ್ಯವನ್ನು ಹೇಳುವಾಗ, ಹೌದಲ್ಲ ಇದರಲ್ಲಿ ಸತ್ಯವಿದೆ, ಇದರಲ್ಲಿ ಕರೆಕ್ಟ್ ಆಗಿದೆ, ಇದರಿಂದ ನನಗೆ ಕಷ್ಟ ಬರ್ತದೆ ಎಂದು ಹೇಳ್ಕೊಂಡು ಆ ಮನುಷ್ಯ ಅದರಿಂದ ತಿರುಗಿಕೊಂಡ್ರೆ ಆತನಿಗೆ ಒಳ್ಳೆಯದು. ಅದಕ್ಕೆ ವಚನ ಹೇಳ್ತದೆ, ಭಯದಿಂದ ನಡೆದುಕೊಳ್ಳುವವನು ಧನ್ಯನು, ಕಠಿಣ ಹೃದಯನು ಕೇಡಿಗೆ ಸಿಕ್ಕಿ ಬೀಳುವನು. ಆದರೆ ಇವತ್ತು ಎಷ್ಟೋ ಜನ ಅವರ ಹೃದಯಗಳನ್ನು ಕಠಿಣಪಡಿಸಿಕೊಂಡು ಬಿಟ್ಟಿದ್ದಾರೆ. ಯಾಕೆಂದ್ರೆ ಈ ಲೋಕದ ಪಾಪಗಳು ಅವರನ್ನು ಬಿಡದೆ, ಅವರನ್ನೇನಂದ್ರೆ ಅವ್ರು ಮಾಡ್ತಿರೋದೇ ಕರೆಕ್ಟ್ ಅನ್ನುವಂಥ ರೀತಿಯಲ್ಲಿ ಪಾಪ ಅವರನ್ನು ಏನ್ ಮಾಡಿದೆ, ಅವರನ್ನು ಇವತ್ತು ಅವರ ಹೃದಯವನ್ನು ಆ ರೀತಿಯಲ್ಲಿ ಕಟ್ಟಿ ಹಾಕಿದೆ. ಆ ಕಾರಣದಿಂದ ಎಷ್ಟೋ ಜನರು ಒಳ್ಳೆಯ ಮಾತುಗಳನ್ನು ಹೇಳುವಾಗ ಅದನ್ನ ಕೇಳಿ, ಹೌದಲ್ಲ ಇದು ನನ್ನ ಜೀವನಕ್ಕೆ ಹೇಳ್ತಾ ಇರೋದು ಎಂದು ಹೇಳಿ ಅದನ್ನು ಗ್ರಹಿಸದೆ ಮನುಷ್ಯ ಇವತ್ತು ಮತ್ತೆ ತಿರುಗಿ ತಿರುಗಿ ಪಾಪಕ್ಕೆ ಒಳಪಡ್ತಾ ಇದ್ದಾನೆ. ಅದರಿಂದ ಮನುಷ್ಯ ನರಕಕ್ಕೆ ಹೋಗ್ತಾನೆ. ಹಾಗೆ ಭೂಲೋಕದಲ್ಲಿ ಕೂಡ ಆ ಮನುಷ್ಯ ತುಂಬಾ ಕಷ್ಟಗಳನ್ನು ಕೂಡ ಅನುಭವಿಸುವಂತ ಪರಿಸ್ಥಿತಿಗಳಿರ್ತದೆ. ಇದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಅಂದ್ರೆ ನಿತ್ಯವಾದ ನರಕಕ್ಕೆ ಸೇರುವಂಥದ್ದು. ಆ ಕಾರಣದಿಂದ ನಿಜವಾಗ್ಲಿ ಮನುಷ್ಯ ಕೇಳುವ ಒಳ್ಳೆಯ ಕಾರ್ಯಗಳಿಂದ ತನ್ನ ಮನಸ್ಸು ತನ್ನ ಹೃದಯವನ್ನು ಕಠಿಣಪಡಿಸಿಕೊಳ್ಳದೆ ಅದಕ್ಕೆ ಒಳ್ಳೆಯ ಮಾತುಗಳಿಗೆ ಒಪ್ಪಿಸಿಕೊಟ್ಟು ಜೀವಿಸುವಂಥದ್ದೇ ನಿಜವಾದ ಭಯ. ಅಷ್ಟೇ, ಭಯ ಪಡುವಂಥದ್ದಂದ್ರೆ ಯಾರಿಗೂ ಭಯ ಪಡುವಂಥದ್ದಲ್ಲ, ದೇವರ ಕಾರ್ಯಗಳಿಗೆ, ಮಾಡ್ತಿರುವ ಕಾರ್ಯಗಳಿಗೆ ನಾವು ಭಯಪಡಬೇಕು. ಆ ಕಾರಣದಿಂದ ಸ್ನೇಹಿತರೇ, ಆತ್ಮೀಯರೇ, ಈ ಉದಯ ಕಾಲದಲ್ಲಿ ದಯಮಾಡಿ ಹೇಳ್ತಾನೆ, ಯಾರ ಹೃದಯಗಳು ಕಠಿಣವಾಗಿದ್ದರೆ ಅದನ್ನು ದೇವರಿಗೆ ಒಪ್ಪಿಸಿಕೊಡ್ರಿ. ಯೇಸು ಕ್ರಿಸ್ತ ನಿಮ್ಮ ಹೃದಯಗಳನ್ನು ಒಳ್ಳೆಯ ಹೃದಯಗಳನ್ನಾಗಿ ಮಾರ್ಪಡಿಸುವನಾಗಿದ್ದಾನೆ. ಕಣ್ಣುಗಳನ್ನು ಮುಚ್ಚಿಕೊಳ್ಳೋಣ, ಪ್ರಾರ್ಥಿಸಿಕೊಳ್ಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ನಿನಗೆ ಕೋಟಿ ಕೋಟಿ ಸ್ತೋತ್ರ ಹೇಳುತ್ತೇನೆ. ಇವತ್ತು ಕರ್ತನೆ ಉದಯ ಕಾಲದಲ್ಲಿ ನೋಡುತ್ತಿರುವ ಪ್ರತಿಯೊಬ್ಬರ ಕರ್ತನೆ ಅವರ ಕುಟುಂಬಗಳನ್ನು ಆಶೀರ್ವದಿಸಿ, ಹಾಗೆ ಈ ಸತ್ಯದ ಮಾತುಗಳನ್ನು ಕೇಳಿ ಯಾರೇ ಅವನೇನು ಹೇಳ್ತಾನೆ ಎಂದು ಹೇಳಿ ತಿಳಿದುಕೊಂಡು ಜೀವಿಸುವ ಯಾವುದೇ ಕಠಿಣವಾದ ಹೃದಯವಾಗಿದ್ದರೆ ಅದನ್ನು ಮಾರ್ಪಡಿಸಿ ದೇವರೇ, ಯಾರೆಲ್ಲ ಕಷ್ಟ ಸಂಕಷ್ಟ ಕಣ್ಣೀರು ರೋಗ ಬಾಧೆ ವೇದನೆಗಳಲ್ಲಿ ಇದ್ದಾರೋ ಆ ಮಕ್ಕಳನ್ನು ದೇವರೇ ಹೇರಳವಾಗಿ ಆಶೀರ್ವಾದ ಮಾಡಿ. ಯಾರು ನಿನ್ನ ಮಾತಿಗೆ ಭಯಪಟ್ಟು ಕರ್ತನೆ ಜೀವಿಸ್ತಿದ್ದಾರೋ ಕರ್ತರವರನ್ನು ಹೇರಳವಾಗಿ ಆಶೀರ್ವಾದ ಮಾಡಿ. ಯಾರು ಕಠಿಣ ಹೃದಯ ಉಳ್ಳವರಾಗಿದ್ದಾರೋ ಅವರ ಹೃದಯವನ್ನು ಸಂಪೂರ್ಣವಾಗಿ ಮಾರ್ಪಡಿಸಿ ದೇವರೇ ಅವರಿಗೂ ಸಮಾಧಾನ ಸಂತೋಷವನ್ನು ಕೊಟ್ಟು ನಡೆಸಿ ನಿನ್ನ ನಾಮ ಮಹಿಮೆ ಪಡಿಸಿಕೊ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.